ಇನ್ನು ಇಷ್ಟು ದಿನ ಬಾನು ಮುಷ್ತಾಕ್ ವಿರುದ್ಧ ವಾಗ್ದಾಳಿ ನಡೆಸ್ತಾ ಇದ್ದ ಬಿಜೆಪಿ ನಾಯಕರು ನಿನ್ನೆ ಬಾನು ಮುಷ್ತಾಕ್ಗೆ ಅಭಿನಂದನೆ ಸಲ್ಲಿಸಿದ್ದಾರೆ. ಭಾರತೀಯ ಸಂಪ್ರದಾಯದಂತೆ ದಸರಾ ಉದ್ಘಾಟನೆ ಮಾಡಿರುವಂತಹ ಹಿನ್ನೆಲೆಯಲ್ಲಿ ಬಾನು ಮುಷ್ತಾಕ್ರನ್ನ ಬಿಜೆಪಿ ನಾಯಕರು ಶ್ಲಾಘಿಸಿದ್ದಾರೆ. ಹಾಗಾದ್ರೆ ಯಾರೆಲ್ಲ ಏನ್ ಹೇಳಿದ್ದಾರೆ ಬನ್ನಿ ನೋಡೋಣ.
ಅನಿಸಿಕೆ ಏನಿತ್ತು, ಹಿಂದೂಗಳ ಅನಿಸಿಕೆ ಏನಿತ್ತು, ಆ ಅನಿಸಿಕೆಯ ಪರವಾಗಿ ಬಾನು ಮುಷ್ತಾಕ್ ಅವರು ಉದ್ಘಾಟನೆಯನ್ನು ಮಾಡಿದ್ದಾರೆ, ಚಾಮುಂಡೇಶ್ವರಿಗೆ ಗೌರವವನ್ನು ಅರ್ಪಿಸಿದ್ದಾರೆ, ಮಂಗಳಾರತಿಯನ್ನು ಸ್ವೀಕಾರ ಮಾಡಿದ್ದಾರೆ, ಇನ್ನು ಅರಿಶಿನ ಬಣ್ಣದ ಬಟ್ಟೆ ತೊಟ್ಟು ಬಂದಿದ್ದಾರೆ, ರೇಷ್ಮೆ ಸೀರೆಯನ್ನು ಮುಡಿಗೆ ಹೂವು ಏರಿಸಿದ್ದಾರೆ. ಇದೆಲ್ಲವೂ ಕೂಡ ಹಿಂದೂ ಸಂಸ್ಕೃತಿ. ಆದ್ದರಿಂದ ನಮಗೆ ಈಗ ಎರಡನೇ ಅಬ್ ಅವರ ಬಗ್ಗೆ ಅಭಿಮಾನವೇ ಹೆಚ್ಚಾಯಿತೇ ಹೊರತು ಅವರ ವಿರುದ್ಧ ಯಾವುದೇ ಭಾವನೆ ಇಲ್ಲ.
ಪುಷ್ಪಾರ್ಚನೆಯನ್ನು ಮಾಡಿ ಮಂಗಳಾರತಿಯನ್ನು ತೆಗೆದುಕೊಂಡಿದ್ದಾರೆ, ಅರ್ಚನೆ ಮಾಡಿದ್ದಾರೆ. ಇದೆಲ್ಲದಕ್ಕೂ ಕೂಡ ನಾವು ಸ್ವಾಗತವನ್ನು ಮಾಡ್ತೇವೆ. ಅನೇಕತಾಮೇ ಏಕತಾ, ಇದೇ ಭಾರತೀಯ ಧರ್ಮದ ಸಾರ. ವಿವಿಧತೆಯಲ್ಲಿ ಏಕತೆ, ಇದನ್ನು ಕುವೆ ಇದನ್ನೇ ಕುವೆಂಪು ಅವರು ಹೇಳಿದರು, ಡಿ ವಿ ಜಿ ಅವರು ಹೇಳಿದರು ಮಂಕುತಿಮ್ಮನ ಕಗ್ಗದಲ್ಲಿ. ಹಾಗಾಗಿ ಆ ರೀತಿಯ ನಡವಳಿಕೆಯನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ಬಾನು ಮುಷ್ತಾಕ್ ಅವರು ತೋರಿಸಿದ್ದಾರೆ. ನಾನು ಅವರಿಗೆ ಈ ಸಂದರ್ಭದಲ್ಲಿ ಅಭಿನಂದನೆಯನ್ನು ಸಲ್ಲಿಸ್ತೇನೆ.